ಪ್ರತಿ ವರ್ಷದಂತೆ ಈ ವರ್ಷವೂ ಗುಬ್ಬಲಗುಡ್ಡ ಕೆಂಪಯ್ಯಸ್ವಾಮಿ ಮಠ ಮಲ್ಲಾಪುರ ಪಿ ಜಿ ಗ್ರಾಮದಲ್ಲಿ ಜಾತ್ರೆಯನ್ನು ಇವತ್ತಿನ ದಿವಸ ಗೋಪೂಜೆ ಹಾಗೂ ಶಟಸ್ಥಳ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡುವುದರ ಜೊತೆಗೆ ಪರಮಪೂಜ್ಯ ಗುರುಗಳು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಮಾಡ್ ಮಾಡ್ತಾ ಹಾಗೂ ಎಲ್ಲ ಭಕ್ತರನ್ನು ಸಮೂಹದಲ್ಲಿಯೂ ಇವತ್ತು ನೆರವೇರಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಪ್ರಥಮ ದಿವಸವಾದಂತಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರಾರಂಭಿಸಲು ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ.
ಜಾತಂ ಬೃಹತ್ತಾಯ ಶುದ್ಧೋ ಜಾತಾಯ ನಮೋ ನಮಃ. ಭವೈ ಭವೈ ನಾತಿ ಭವೈ ಭಸ್ಮಭವಾಯ ನಮಃ. ಓಂ ಶ್ರೀ ಗುರುವೇ ನಮಃ. ಶುದ್ಧೋದಿಗ್ನ ಸ್ನಾಪಯಾಮಿ. ಹರ ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಸ್ವರೂಪಕಂ ಚಿದಂ ಶಿವಾಕಾರಂ ಚಿದ್ರಸ್ಪಲಿಂಗದಾನಂ. ಓಂ ಶ್ರೀ ಗುರುವೇ ನಮಃ. ಪುಷ್ಪಂ ಧಾರಯಾಮಿ. ಬ್ರಹ್ಮಾನಂದ ಸಮರ್ಪ್ಯಾಮಿ. ಪರಿಪೂರ್ಣೇಂದ್ರಂ ವೇದಾಭೃಗಂಧಂ ಕೃಪಯಾ ಪರಮೇಶ್ವರಂ. ಗಂಧಂ ಧಾರಯಾಮಿ. ತ್ರಿಧಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿನಯನಪಾಂಶುವಾಮೀಕಂ ಶಿವಾರ್ಪಣಂ. ಬಿಲ್ವಪತ್ರಾಂ ಧಾರಯಾಮಿ. ನಾನಾವಿಧಪುಷ್ಪಾನ್ ಸಮರ್ಪಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾ ಸುಮಹಾಭಕ್ತ್ಯಾ ಪ್ರಸಿದ ಪರಮೇಶ್ವರಂ ಅಕ್ಷತಾಂ ಸಮರ್ಪಯಾಮಿ. ವನಸ್ಪತಿರಸೋ ಪೀತೋ ಗಂಧರ್ವತ್ವಂ ಅಗ್ರಸರ್ವದೇವಾನಧೂಪಂ ಧೂಪಂ ಆಗ್ರಾಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪರಂ ಸವೇಭ್ಯಂತರ್ಯೋತರ್ದೀಪೋಯಂ ದೀಪಂ ದರ್ಶಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಮಜಿಗಿಂದಾಳಂ ಸದಾ ವಸಂತಹೃದಯಾರವಿಂದೇ ಭವಂ ಭವಾನಿ ಸಹಿತನಮಾಮಿ. ಕರ್ಪೂರದೀಪಸ್ಯಾಮಿ. ಆಕರ್ಮಾತಂತು ದೇವಾನಾಂ ಗಮನಾತಂತ್ರೋಕ್ಷಾಣಂ ಕರ್ಮಿ ಘಂಟಾ ಸರ್ವಪ್ರದಾಯ ಘಂಟಾಂ ಸಮರ್ಪಯಾಮಿ. ನೈವೇದ್ಯಂ ಸರ್ವಜ್ಞಾನರತ್ನೇಶ್ವರ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಶಿವಾಯ ನಮಃ ಶಿವಾಯ ಕಲ್ಯಾಣಪ್ರಾತೆ ನಮೋ ನಮಃ. ನಮಸ್ಕಾರಂ ಕರ್ಮ್ಯಂ. ಹರ ಓಂ ಯದ್ದೇನ ಯದ್ಯ ವೈಜಂತು ದೇವಾಂ ಸ್ಥಾನಿ ಧರ್ಮಾಣ್ಯ ಪ್ರಥಮಾನ್ಯಾಸಂ ದೇಯನಾಕಮಹಿಮಾನಂ ಯಾ ಸತಂದೇತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಂ ಯಸ್ಯ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತ್ರಯೋಸಹಸ್ರನಾಥಂ ಸಹಸ್ರತಂ ಜೈ ಮಂಗಲಂ ಜೈ ನಮಃ ಪಾರ್ವತಿ ಈಶ್ವರ ಮಹಾದೇವಂ. ಓಂ ಶ್ರೀ ಆನೆಕಲ್ ಕುಮಾರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶಿವರುದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶ್ರೀ ಗುರುಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗಂಗಾಧರೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಈಶ್ವರ ಮಹಾದೇವ. ಜಾತಾಯ ವಿನ್ಯಮನ್ಯಃ ಪದೇ ಭವೇ ನಾತಿ ಭವೇ ಭಸ್ಮಂ ಭವದ್ಭವಾಯ ನಮಃ. ಶುದ್ಧೋರ್ಘ್ಯ ಶ್ರೀ ಸಾಮಾಯ ಶುದ್ಧೋರ್ಘ್ಯ ಸ್ನಾಪಯಾಮಿ. ಹರ ಓಂ ಅನಾದಿಶಾಶ್ವತಂ ಶಾಂತಂ ಚೈತ್ರಂ ಸ್ವರೂಪಂ ಜಂ ವಿಶ್ವಾಕಾರಂ ಚಿತ್ತಸ್ಫಲಿಂಗದಾರಣ ಪುಷ್ಪಂ ಧಾರಯಾಮಿ. ಪರಮಾನಂದ ಸಮರ್ಪ್ಯಾಮಿ. ಪರಿಪರೇಂದ್ರಂ ರೇಣಾಭರಣಂ ಕೃಪಯಾ ಪರಮೇಶ್ವರ ಗಂಧಂ ಧಾರಯಾಮಿ. ತ್ರಿಗಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಪಾಪಸುವಾರಮೇಕವಿಂ ಶ್ರೀವಾರಪರಂ ಮೂಲಭಕ್ತಾಂಧಾರಮಿ ನಾನಾವಿಧಪುಷ್ಪಾನ್ ಸಮರ್ಪಯಾಮಿ. ಅಚ್ಯುತಾಂ ಧೂಳಾಂ ದಿವ್ಯಾಸೀಲಗಂಧಮೃತ ಮಹಾಭಕ್ತ್ಯಾ ಪ್ರಸಿದ್ಧ ಪರಮೇಶ್ವರಂ ಅಕ್ಷತಾನ್ ಸಮರ್ಪಯಾಮಿ. ವನಸ್ಪತಿ ರಸೋಪೇತ ಗಂಧಾರಪತ್ರಂ ಅಗ್ರಸ ವಿವಾರಂ ಧೂಪಂ ಧೂಪಂ ಮಗರಾಭುವಿ ಸ್ವಪ್ರಕಾಶ ಮಹಾದೇವ ಸರ್ವಾನ್ ತಸ್ತಿಮಿರಾಪಂ ಸರ್ವಾಭ್ಯಂತರ ಜ್ಯೋತಿರ್ದೀಪೋಯಂ ದೀಪಂ ದರ್ಶಯಾಮಿ. ಓಂ ಶ್ರೀ ಸಾಂಬಾಯ ನಮಃ. ಆರತಿ ದೀಪಂ ದರ್ಶಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರೆ ಪಾರಮಿತಿಗಿಂದಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತನಮಾಮಿ. ಕರ್ಪೂರ ದೀಪಾವಚಂ ರವಿಕಿರಣಸೋಪೇತಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತ ವಿಶೇಷಾರ್ಘ್ಯಂ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಶಿವಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಗಾತೆ ನಮೋ ನಮಃ. ನಮಸ್ಕಾರಂ ಕರೋಮಿ. ಓಂ ಶ್ರೀ ಸಾಂಬಾಯ ನಮಃ. ನಮಸ್ಕಾರಂ ಕರೋಮಿ.
ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ವೀರಶೈವ ಸಾರ ಧರ್ಮ, ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಯನ್ನು ಪೂಜೆಗೆಂದು ಬೆಳಗಿತು, ಮಂದಿರದ ಸೇವೆಯನ್ನು ಪೂಜೆಗೆಂದು ಬೆಳಗಿತು. ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳ ಧರ್ಮದ ಜ್ಯೋತಿ ಬೆಳಗಿತು. ಗುರುವಿರತರಂದೆ ಎಂಬ ಸಮತೆ ಸಾರಿತೋ ಜ್ಯೋತಿ ಗುರುವಿರತ ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ ಧರ್ಮದ.
ಏನು ಏನು ಅನ್ಕೋತಿದ್ದು ಇವ್ರ ಗತಿ ಬರ್ತಿಲ್ಲ ಒಮ್ಮೆ.
ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತಾಂ ಭವದ್ಭವಾಯ ನಮೋ ಶ್ರೀ ಗೋಮಾತೆ ನಮಃ. ಶುದ್ಧೋದಕೆ ಸ್ನಾಪಯಾಮಿ. ಹರ ಓಮನಾದೀಶಹಿತಂ ಶಾಂತಂ ಚೇತಂ ಸ್ವರೂಪಂ ತಿರುಮೂರ್ಸಭಾಕಾರಂ ಚತುಸ್ಫಲಿಂಗದಾನಂ. ಓಂ ಶ್ರೀ ಗುರು ಗೋಮಾತೆ ನಮಃ. ಭಸ್ಮಂ ಧಾರಯಾಮಿ. ಪರಮಾನಂದ ಸಮರ್ಪ್ಯ ಪರಿಪೂರ್ಣೇಂದ್ರಂ ಗಹನಾಪರಗಂಧಂ ಕೃಪಯಾ ಪರಮೇಶ್ವರಿಂ ಗಂಧಂ ಧಾರಯಾಮಿ. ಕುಂಕುಮ ಕಾಂಚನ ಗೋಮಾತೆ ಮಂತ್ರಾಲೇಪ ಕುಂಕುಮ ಸಮರ್ಪಯಾಮಿ.
ತ್ರಿದಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನಭಾಸುವಾರಮೇಕವಲಂ ಶಿವಾರ್ಪಣಂ. ಓಂ ಶ್ರೀ ಗೋಮಾತೆ ನಮಃ. ಬಿಲ್ವಪತ್ರಾಂಧಾರ್ಮಿ ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾ ತೇಲಚಂದ್ರಮಿಶ್ರ ಮಹಾಭಕ್ತ ಪ್ರಸಿದ್ಧ ಪರಮೇಶ್ವರಿ ಅಕ್ಷತಾಂ ಸಮರ್ಪಯಾಮಿ. ವನಸ್ಪತಿರಸೋಪೇತೋ ಗಂಧಗವತ್ತಂ ಅಗ್ರಸರದೇವಾರಂ ಧೂಪಂ ಧೂಪಂ ಅಗ್ರಾಪಯಂ. ಸಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಹಂ ಸಭೆಭ್ಯಂತ ಜ್ಯೋತಿರ್ದೀಪೋಯಂ ದೀಪಂ ದರ್ಶಯ. ಓಂ ಶ್ರೀ ಗೋಮಾತೆ ನಮಃ. ಆರತಿ ವಸಂತಂ ಶ್ರೀ ಆರವಿಂದೇ ಭವಂ ಭವಾನಿ ಸಹಿತ ನಮಾಮಿ. ಓಂ ಶ್ರೀ ಗೋಮಾತೆ ನಮಃ. ಕರ್ಪೂರ ದೀಪಂ ದರ್ಶಯಾಮಿ.
ಅಲ್ಲಿ ಐತ್ರಿ ಅಲ್ಲಿ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಜಗೀಂದ್ರಾರಂ ಸದಾ ವಸಂತ ಕರ್ಪೂರ ದೀಪಶ್ರೇಯಂ ನಾಗರಮಾತಂ ದೇವಾರಂ ಸನ್ನಾತಂ ಸಮರ್ಪಯಾಮಿ. ನೈವೇದ್ಯಂ ಸದೋಪೇತಂ ನಾನಾವಿಧಂ ನೈವೇದ್ಯಂ ನೈವೇದ್ಯಾಂತ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಶಿವಾಯ ಶಂಭೋ ನಮಃ ಶಿವಾಯ ಕಲೇವತೆ ನಮೋ ನಮಸ್ಕಾರಂ ಕರೋಮಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಶೋನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ತ್ರಯೋದಶ ಸ್ನಾತಂ ಸಾಂ ಸುರತಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ.
ಅದು ಯಾರು ಕಟ್ಟಿದಾರ ಅವರು.
ಹಾರಿಸೋಣ ಹಾರಿಸೋಣ ಏರಿಸೋಣ ಹಾರಿಸೋಣ ಏರಿಸೋಣ ಹಾರಿಸೋಣ ಆರು ಸ್ಥಳದ ಧ್ವಜವನ್ನು ಏರಿಸೋಣ ಹಾರಿಸೋಣ ಏರಿಸೋಣ ಹಾರಿಸೋಣ ವೀರಶೈವ ಧರ್ಮದ ಧ್ವಜವನ್ನು ಏರಿಸೋಣ ಹಾರಿಸೋಣ. ಬಸವಲ್ಲಮ ಪ್ರಮತರು ಏರಿಸಿದ ಧ್ವಜವಿದು, ಬಸವಲ್ಲಮ ಪ್ರಮತರು ಏರಿಸಿದ ಧ್ವಜವಿದು, ದೋಷದಿಂದಲಾಚಾರ್ಯರು ಮೆರೆಸಿದ ಧ್ವಜವಿದು, ದೋಷದಿಂದಲಾಚಾರ್ಯರು ಮೆರೆಸಿದ ಧ್ವಜವಿದು. ಏರಿಸೋಣ ಹಾರಿಸೋಣ. ಕೆಂಪು ಬಣ್ಣ ಬಟ್ಟೆಯಲ್ಲಿ ಷಡಕ್ಷರಿಗಳು ಮೆರವವು, ಕೆಂಪು ಬಣ್ಣ ಬಟ್ಟೆಯಲ್ಲಿ ಷಡಕ್ಷರಿಗಳು ಮೆರವವು, ಗಣಿಗಳ ಧ್ವಜಕ್ಕೆ ಭಕ್ತಿ ಪುಷ್ಪ ಅರ್ಪಿಸಿ ನಮಿ. ಈ ನಿಶಾನೆ ನಮ್ಮ ಪ್ರಾಣ, ಈ ನಿಶಾನೆ ನಮ್ಮ ದೈವ, ಈ ನಿಶಾನೆ ನಮ್ಮ ಪ್ರಾಣ, ಈ ನಿಶಾನೆಗಾಗಿ ನಮ್ಮ ಪ್ರಾಣವನ್ನೇ ಮುಡುಪಿಡುವ, ಈ ನಿಶಾನೆಗಾಗಿ ನಮ್ಮ ಪ್ರಾಣವನ್ನೇ ಮುಡುಪಿಡುವ. ಏರಿಸೋಣ ಹಾರಿಸೋಣ ಏರಿಸೋ.
ಶ್ರೀ ಮಣಿಪುರ ಕಾಶಿನಾಥ ಮಹಾಸ್ವಾಮಿಗಳು ವಿರಕ್ತ ಮಠ ಗೋಡಿಗೇರಿ ಪರಮ ಪೂಜ್ಯರಿಂದ ಷಡಸ್ಥಲ ಧ್ವಜಾರೋಹಣ ಸಮಾರಂಭದ ಆಶೀರ್ವಚನ ಕಾರ್ಯಕ್ರಮ.
ಉರಿಯೊಳಗೈದ ಕರ್ಪೂರದ ಓಲ್ ನಿಜಲಿಂಗದ ಸುಪ್ರಭಾಂತದೋಳ್ ಬೆರೆಗು ತದೇಕ ರೂಪವನ್ನೇ ತಾಳ್ದ ಮಹಾತ್ಮನ ಹಾನಗಲ್ಲ ಸಚ್ಚರವರನ ಕುಮಾರ ಶಿವಯೋಗಿವರೇಣ್ಯನ ಪಾದ ಪಂಕಜಂ ನೆರೆನೆಲೆಸಿಟ್ಟು ರಾಜಸಿಗೆ ಸಂತತ ನನ್ನ ಸರಸಿದು. ಸದ್ಗುರು ಶ್ರೇಷ್ಠರಾದಂಥ ನಮ್ಮೆಲ್ಲರ ತಂದೆಯಾದಂಥ ಸಮಾಜದ ಮಹಾಪುರುಷರಾದ ಹಾನಗಲ್ಲ ಗುರು ಕುಮಾರೇಶನಲ್ಲಿ ಅನಂತ ದೀರ್ಘ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯರಾದಂಥ ಈ ಗುಬ್ಬಲುಗುಡ್ಡ ಮಠದ ಕೆಂಪೇ ಅಜ್ಜನವರ ಈ ಸಂಸ್ಥಾನ ಮಠದ ಆಡಳಿತವನ್ನು ಮಾಡಿ ಇದಕ್ಕೊಂದು ಶಿವಕಲೆಯನ್ನು ಸಮಾಜಕ್ಕೆ ಸಂಪೂರ್ಣ ಸಂಪೂರ್ಣ ಸಂಪೂರ್ಣವಾಗಿ ಆಶೀರ್ವಾದವನ್ನು ಕೊಟ್ಟು ಹೋದಂಥ ನಮ್ಮ ಪೂಜ್ಯರಾದಂಥ ಗುರುಸಿದ್ಧ ರಾಜಯೋಗೀಂದ್ರ ಮಹಾಶಿವಯೋಗಿಗಳವರು ಮಹಾ ಜಗದ್ಗುರು ಅನ್ನುವಂಥ ಶಬ್ದಕ್ಕೆ ನಿಜವಾದಂಥ ಅರ್ಥವನ್ನು ತಂದುಕೊಟ್ಟಂಥ ಗುರುಸಿದ್ಧ ರಾಜಯೋಗೀಂದ್ರ ಶಿವಯೋಗಿಗಳವರ ಪಾದಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯರಾದಂಥ ಶಿವರುದ್ರ ಮಹಾಸ್ವಾಮಿಗಳ ಹಾಗೂ ನಮ್ಮ ಗಂಗಾಧರ ಮಹಾಶಿವಯೋಗಿಗಳಾದಂಥ ಇಂದಿನ ಶತಮಾನಗಳ ಅಪ್ರತಿಮ ಜಗದ್ಗುರು ಸ್ಥಾನವನ್ನು ವಹಿಸಿಕೊಂಡು ಜಗದೋದ್ಧಾರ ಮಾಡಿದಂಥ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಅತ್ಯಂತ ಬೆಲೆಯನ್ನು ತಂದುಕೊಟ್ಟಂಥ ಗಂಗಾಧರ ಗಂಗಾಧರ ರಾಜಯೋಗೀಂದ್ರ ಮಹಾಶಿವಯೋಗಿಗಳ ಪಾದಾರವಿಂದಗಳಲ್ಲಿ ಜಗದ್ಗುರು ಅವರ ಸನ್ನಿಧ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯರಾದಂಥ ಮುಂಡ್ರಿಗಿಯ ಮಹಾಸನ್ನಿಧಾನ ಇವತ್ತು ಸ್ವಾಮಿ ಅನ್ನತಕ್ಕಂಥ ಪದಕ್ಕೆ ನಿಜವಾದಂಥ ಶ್ರೇಷ್ಠವಾದಂಥ ಶಿವಯೋಗಿ ಸ್ಥಾನಕ್ಕೆ ಆಗಮಿಸಿ ಅನಂತ ಗ್ರಂಥಗಳ ಮೂಲಕ ಬಾಯಿ ಮಾತಿನಿಂದ ಹೋರಾಟವನ್ನು ಮಾಡಿದರು. ಅಲ್ಲದೆ ಅವುಗಳನ್ನು ಮೀರಿ ಮತ್ತು ಕೆಲಸ ನಡೆದಾಗ ಗ್ರಂಥಗಳ ಮೂಲಕ ಅನೇಕ ಗ್ರಂಥಗಳನ್ನು ಬರೆದು ಸಮಾಜಕ್ಕೆ ಶಾಶ್ವತವಾದಂಥ ಆಶೀರ್ವಾದವನ್ನು ಕೊಟ್ಟಂತಹ ಈ ಸಮಯದೊಳಗೆ ಸ್ವಾಮಿ ಅನ್ನತಕ್ಕಂಥ ಶಬ್ದಕ್ಕೆ ಪಾತ್ರರಾದಂಥ ಶ್ರೀಮನ್ ಮಹಾರಾಜ ಮುಂಡ್ರಿಗಿಯ ಅನ್ನದಾನ ಮಹಾಶಿವಯೋಗಿಗಳ ಪಾದಾರವಿಂದಗಳನ್ನು ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತ ಈ ನಮ್ಮ ಪವಿತ್ರವಾದಂಥ ಈ ಕ್ಷೇತ್ರದೊಳಗೆ ಪೂಜ್ಯರಾದಂಥ ಅವರೆಲ್ಲರ ಶಕ್ತಿಯನ್ನು ಒಂದೇ ಕಡೆ ಕ್ರೋಢೀಕರಿಸಿಕೊಂಡು ಸಮಾಜವನ್ನು ಮುಂದಿಟ್ಟುಕೊಂಡು ನನ್ನೆಲ್ಲ ಬಳಗೆ ಸಮಾಜ ಬಳಗ ನನ್ನದು ಅನ್ನತಕ್ಕಂಥ ಭಾವ ತಮ್ಮೆಲ್ಲ ಭಕ್ತರನ್ನ ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅಹಂಭಾವವಿಲ್ಲದೆ ಕುಮಾರ ಶಿವಯೋಗಿಗಳವರ ಕೃತಿಗಳನ್ನು ಸಾಕ್ಷಾತ್ ನಡೆದು ತೋರಿಸುತ್ತಾ ಈಗ ನನ್ನ ಪಾದಪೂಜೆಯನ್ನು ಮಾಡಿಸಿದರು ಪೂಜ್ಯ ಜಗದ್ಗುರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಇದು ನಾನು ಕುಮಾರಾಜ್ಯದಲ್ಲಿ ಕಂಡಂತಹ ಲೀಲೆ. ನಾನು ಗೋಣಿಬಿಡಿ ಮಹಾಸ್ವಾಮಿಗಳನ್ನ ಆ ಕಥೆ ನೆನಪಾತ್ ನನಗೆ. ಅಜ್ಜವರು ಪೂಜೆ ಮಾಡಿಸುವಂಥ ಸಮಯದೊಳಗೆ ಗೋಣಿಬಿಡಿ ಅಜ್ಜವರು ಅವರು ಮರಿಯಾಗಿ ಬಂದವರು, ಶಿವ ಬಂದರು. ಅವರನ್ನು ದೊಡ್ಡವರನ್ನಾಗಿ ಮಾಡಿ, ಅವರನ್ನು ಸ್ವಾಮಿಗಳನ್ನಾಗಿ ಮಾಡಿ, ತಪಸ್ಸುಗಳನ್ನಾಗಿ ಮಾಡಿ ಅವರ ಪಾದೋದಕವನ್ನು ತೆಗೆದುಕೊಳ್ತಿದ್ರು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಅವರನ್ನ ತಮ್ಮ ಗದ್ದಿಗೆ ಮೇಲೆ ಕುಳಿತುಕೊಂಡು ತಾವು ಪ್ರವಾಸ ಮಾಡಿ ಬಂದ ಮೇಲೆ ಅವರು ಪಾದೋದಕವನ್ನು ತೆಗೆದುಕೊಳ್ತಿದ್ರು. ಆ ಭಾವ ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಲ್ಲಿ ಗುರು ಕುಮಾರ ಅನುಗ್ರಹದಿಂದ ಅದು ಒದಗಿ ಬಂದದ. ನಾನು ದೊಡ್ಡವ ಅಂತ ನಾನು ತಿಳ್ಕೊಂಡು ನಾನು ಬಂದಿಲ್ಲ, ಅವರ ಪಾದ ಸೇವಕ ಅಂತ ನಾನು ಬಂದಿದ್ದೇನೆ. ಇಂತಹ ಪವಿತ್ರವಾದಂತಹ ಈ ಕ್ಷೇತ್ರದೊಳಗೆ ಎಷ್ಟು ನಾವು ಈ ಧ್ವಜಾರೋಹಣ ಬಸವಾದಿ ಪ್ರಮಥರು ಹನ್ನೆರಡನೇ ಶತಮಾನದೊಳಗೆ ಬಸವಾದಿ ಪ್ರಮಥರು ಅವತರಿಸಿ ಈ ಸಮಾಜವನ್ನು ಉದ್ಧರಿಸಿ ಯಾರಿಗೂ ಹೇಳ್ದಂಗೆ ಹೋದರು. ಹತ್ತೊಂಬತ್ತನೇ ಶತಮಾನದೊಳಗೆ ಒಬ್ಬ ಬಡಜಂಗಮನಾಗಿ ಹುಟ್ಟಿದಂತಹ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಅವರು ಗೈದಂತಹ ಲೀಲೆ ಪವಾಡ ಪವಾಡಗಳೆಲ್ಲ ಅವರು ಮಾಡಿದಂಥ ಕೃತಿಗಳನ್ನು ಇವತ್ತು ಅದ್ಭುತವಾದಂಥ ಎಷ್ಟು ವರ್ಣನೆ ಮಾಡಿದರೂ ಕೂಡ ಸಾಲದಂಥ ಆ ಸಮಾಜಕ್ಕೆ ಸದುಪಯೋಗ ಮಾಡಿಕೊಂಡು ಹೋಗಿದ್ದಾರೆ. ಅಂತಹ ನಮ್ಮೆಲ್ಲರನ್ನು ಉದ್ಧರಿಸುವುದಲ್ಲದೆ ಇವತ್ತ ಕುರುಡರಿಗೆ ಕುಂಟರಿಗೆ ಸಹಾಯ ಮಾಡಬೇಕು, ಸರ್ಕಾರ ಚಿಂತನೆ ಮಾಡಬೇಕಂತ ಪೂರ್ವದಲ್ಲೇನೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಒಬ್ಬ ಪಂಡಿತ ಪಂಚಾಕ್ಷರ ಗವಾಯಿಗಳು ಕುರುಡರಾದಂಥವ್ರನ್ನ ಅವರ ತಾಯಿ ದುಗಿಸಿ ಕೊಲ್ಲುವಂತಹ ಸಮಯದೊಳಗೆ ಭಿಕ್ಷುಕ ದಯಮಾಡಿಸಿದ್ರು ಅವರು ಕಾಡು ಶೆಟ್ಟಿ ಹಳ್ಳಿಯೊಳಗೆ. ಅವಾಗ ಯಾಕೆ ದುಗಿಸ್ತಾ ಬಂದ ಬೇಡ, ನನ್ನ ಜೋಳಿಗೆ ಹಾಕು ಅಂತ ಆ ಇಬ್ಬರು ಮಕ್ಕಳನ್ನು ಕರ್ಕೊಂಡ್ಬಂದು ಇವತ್ತು ಸಂಗೀತ ಹಿಂದಕ್ಕೆ ಹಾಡಿದಾಗ ಆ ಸಂಗೀತಕ್ಕೆ ಬೆಲೆಯನ್ನು ತಂದು ಕೊಟ್ಟಂತಹ, ಆ ಸಂಗೀತಕ್ಕೆ ಶಿವಯೋಗನ ತಂದು ಕೊಟ್ಟಂಥವ್ರು ಯಾರಾದ್ರೂ ಅದೇ ಹಾನಗಲ್ ಕುಮಾರ ಮಹಾಸ್ವಾಮಿ. ಇವತ್ತು ಅವತ್ತು ಹಾಡಿ ಹಾಡುವವರು ಹಾಡಿ ರಾಜರ ಮುಂದೆ ಹಾಡಿ ಅವರು ಬೆನ್ನ ಸಹಿತ ತೋರಿಸಿದ್ದಿಲ್ಲ, ಹಿಂದೆ ಹಿಂದೆ ಸರ್ಕೋತ ಹೋಗ್ಬೇಕು, ಕೆಳಗೆ ಕೂತ್ ಹಾಡಿ ಅತ್ತ ಹೋಗ್ಬೇಕು. ಆದ್ರೆ ಇವತ್ತು ಸಿಂಹಾಸನ ಏರಿಸಿದಂತಹ ಸಂಗೀತ ಸಿಂಹಾಸನ ಏರಿಸಿದಂತಹ ಭಕ್ತಿ ಇಲ್ಲದೆ ಆ ಅದು ಭಕ್ತಿಯಿಂದ ಹಾಡುವಂಥ ಶಿವಯೋಗದ ಶಕ್ತಿಯನ್ನು ಕೊಟ್ಟರು ಸಂಗೀತಕ್ಕೆ. ಅಂತಹ ಮಹಾತ್ಮ ಯಾರಂದ್ರೆ ಯಾವ ಪವಾಡ ನಾವೆಲ್ಲ ಪುರಾಣ ನೋಡ್ತೇನೆ, ಎಲ್ಲ ಶಾಸ್ತ್ರ ಓದಿದ್ದೇನೆ, ಅದು ಎಲ್ಲೂ ಸಿಗದಂಥ ವಸ್ತು ನಮ್ಮ ಹಾನಗಲ್ ಕುಮಾರೇಶನ ಪುರಾಣದೊಳಗೆ ಸಿಕ್ಕದ ಅಂತಹ ಒಬ್ಬ ಗಣ್ಯವಾದಂತಹ ಕುಮಾರೇಶನ ಪ್ರತಿರೂಪರಾದಂತಹ ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅವರು ವಿಶ್ವ ನಮ್ಮೆಲ್ಲರೂ ಸಣ್ಣವರಾಗಿದ್ರು ಕೂಡ ನಮ್ಮನ್ನೆಲ್ಲ ಅವ್ರು ಹೊಟ್ಟಾಗಿಟ್ಕೊಂಡು ಕೋಳಿ ಹಂಗೆ ಸಣ್ಣ ಸಣ್ಣ ಎಲ್ಲ ಕೋಳಿಗಳು ತನ್ನ ಹೊಟ್ಟೆಗಿಟ್ಟು ಹೆಂಗೆ ಜೋಪಾನ ಮಾಡ್ತೈತಲ್ಲ ಹಂಗೆ ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಅವರು ಸಣ್ಣವರಾಗಿದ್ರು, ನಾ ಸಣ್ಣವರು ಅಂತ ಅನ್ನಕ್ಕೆ ತಯಾರಿಲ್ಲ, ಅವರು ಸಣ್ಣವರಾಗಿದ್ರು ನಮ್ಮೆಲ್ಲರೂ ಹೊಟ್ಟಾಗಿಟ್ಕೊಂಡು ಯಾರು ಬಿದ್ದಾರ ಯಾರಿಗೆ ತ್ರಾಸದ ಅದನ್ನೇ ಗಮನ ಮಾಡುವಂಥವ್ರು ಯಾರು ನಾವು ಕಾಣಂಗಿಲ್ಲ, ಈಗ ಅವರಲ್ಲಿ ಕಾಣ್ತೀವಿ. ಅದು ದೇವ ಮನುಷ್ಯ, ದೇವ ಮಾನವ ಅವರು. ಅವರು ಹಾನಗಲ್ ಕುಮಾರೇಶ್ವರ ಅವರ ಮನೆತನಕ್ಕೆ ಆಶೀರ್ವಾದ ಆಗಿದೆ. ಅದಕ್ಕಾಗಿ ಅಂತಹ ಅವ್ರ ರಕ್ತ ಚೈತನ್ಯ ಇತ್ತಂತ ಸಾರಿ ಅವರನ್ನು ಅನಂತ ರೀತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ ಸನ್ಮಾನ್ಯರಾಗಿರ್ತಕ್ಕಂಥ ಸದ್ಭಕ್ತರು ತಾವೆಲ್ಲ ನಮ್ಮ ತಾಯಿಂದರು ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡಿ ಇಲ್ಲೆಲ್ಲ ತಾವೆಲ್ಲ ಬಂದಿದ್ದೀರಿ. ನೀವೆಲ್ಲ ನಿಮ್ಮ ನೋಡ್ರೆ ಅಂಥ ತ್ಯಾಗ, ನಿಮ್ಮ ಭಕ್ತಿ, ನಿಮ್ಮ ವಿಶ್ವಾಸ, ನಿಮ್ಮೆಲ್ಲ ಅಜ್ಜವರ ಶಕ್ತಿಗೆ ಏನು ಬೇಕು? ಬೇಡ್ರಿ ಬುದ್ಧಿ, ಬೇಡ್ರಿ ಬುದ್ಧಿ, ಬೇಡವರಲ್ಲಿ ಬಡವನಾದ ಅಂತ ಬಸವಣ್ಣ ಅಂತಾರೆ. ಕಾಡಿ ಬೇಡುವ ಜಂಗಮತದ ಕಾಡಿಸು ಬೇಡಿಸು, ನಮ್ಮ ಅಧಿಕಾರದ ಕಾಡ್ರು ಬೇಡ್ರು ಅಂತಾರೆ. ನಾವು ಕೂಡ್ರಿ ಬುದ್ಧಿ, ಏನ್ ಬೇಡ್ತೀರಿ ಬೇಡ್ರಿ ಬೇಡ್ರಿ ಅಂತ ನೀವು ಬೆನ್ನು ಹಚ್ಚಿರಿ. ಇಂಥ ಪರಮ ಭಕ್ತರು, ಇಂಥ ಅಜ್ಜವರು ಸಾಮ್ಯ ಬಹಳ ಸಂತೋಷ ಆಯ್ತು. ಇವತ್ತು ನಾನು ಆಕಳ ಪೂಜೆ ಮಾಡಿದ ಅಜ್ಜವರು ಬಹಳ ವಿಶೇಷ ನನಗದು ಬಹಳ ನಾನು ತಲ್ಲೀನಾಗಿಬಿಟ್ಟೆ. ಅಜ್ಜವರು ಕುಮಾರೇಶ ಶಿವಯೋಗ ಮಂದಿರ ಸ್ಥಾಪನಾ ಮಾಡಬೇಕಂತ ಯಾವ ಮಹಾತ್ಮ ತೋರ್ತಾರೆ, ಶಿವಯೋಗಿನ ವಿಜಯ ಮಹಾನ್ ಸ್ವಾಮಿ ಎಲ್ಲಿ ತೋರಿಸ್ತಾರೆ ಅಲ್ಲೇ ಮಾಡೋಣ ಅಂತ ತಿಳ್ಕೊಂಡು ಅಲ್ಲಿ ಹೋದ್ರೆ ಎಲ್ಲ ಭಕ್ತರು ಕರ್ಕೊಂಡು ಮಹಾಲಿಂಗ ನಮ್ಮ ಅತ್ಯಂತ ಪುಣ್ಯಾತ್ಮರು ಅವಾಗ ಶಿವಯೋಗ ಮಂದಿರವನ್ನ ಅತ್ಯಂತ ರೀತಿಯಿಂದ ಹೋದಾಗ ಅವರು ಬಹಳ ದೊಡ್ಡ ಇತಿಹಾಸ ತಾವೆಲ್ಲ ಕೂಡ್ಕೊಂಡಿರಪ್ಪ. ಕುಮಾರೇಶ ನೀವು ತಾವೇ ತೋರಿಸ್ತಲ್ಲಿ ಶಿವಮಂದಿರ ಕಟ್ತೇವೆ ಅಂತ ವಿಜಯ ಮಹಾನ್ ಸ್ವಾಮಿ ಕೇಳಿದ್ರೆ ಅವಾಗ ಅವ್ರಂತಾರ, ಮಾತಮ್ಮ ಅಮ್ಮ ಮತ್ತು ಕುಮಾರಾಜ್ ಹಿಂಗೆ ಬಂದ ನನ್ನ ಮೇಲೆ ಭಾರ ಹಾಕಾಕತ್ತೇನೆ. ಆ ಮಹಂತಮ್ಮ ಅಂತ ಆಕಳ ಜೋಪಾನ ಮಾಡಿದ್ರು. ಮಹಂತಮ್ಮ ಮತ್ತು ನಾ ಏನು ಮಾಡ ಅಜ್ಜಿ ನನ್ನ ಮೇಲೆ ಭಾರ ಹಾಕಾಕತ್ತೀನಿ ಏನು ಅಂದ್ಕೊಂಡೆ ಹಂಗಾರೆ ಅದು ತನ್ನ ಹಗ್ಗ ಹರ್ಕೊಂಡು ಅದ ಮುಂದಾಗ್ಬಿಡ್ತೇನೆ, ನಾ ಬರ್ತೇನೆ ನೋಡಿ, ನಾನು ಹಿಂದಿಂದ ಬಾ ತೋರಿಸ್ತೇನೆ ಅಂತ ಒಂದ್ ರೀತಿ. ಅಂದ್ರೆ ನಾನೊಬ್ಬರೇ ಮಾಡೋದು ಬೇಡಪ್ಪ ಕುಮಾರೇಶ, ನಾ ಮಾಡ ಅನ್ನೋದು ಅಹಂಭಾವ ಬೇಡ. ಒಬ್ಬ ಶಿವಯೋಗಿ ಮಾಡಿದಂತ ಶಿವಯೋಗಿ ಜಾಗಕ್ಕೆ ಹೋದ್ರೆ ನಾನು ಮಾಡಿ ನಂದು ಅಹಂಭಾವ ಬೇಡಪ್ಪ. ಅರವತ್ಮೂರು ಕೋಟಿ ದೇವತೆಗಳ ಹೊಟ್ಟೆಗದವು, ಆಕಳು ಹೊಟ್ಟೆಗದವು, ಎಲ್ಲ ಅರವತ್ಮೂರು ದೇವತೆಗಳ ಕೂಡ ಉದ್ಧಾರ ಕೊಡೋಣ. ಎಂತೆಂಥ ಶಕ್ತಿ, ಎಂತೆಂಥ ಪವಾಡಗಳು ಇವೆಲ್ಲ ಹಿಂಗದ ನೋಡಿದಂಥ ಜಗತ್ತು ಬೆಳಗ್ಯದ, ಇವತ್ತು ಜಗತ್ತು ಜಗತ್ತು ಬದುಕ್ಯದ. ಆ ಒಂದು ಸ್ವರೂಪವನ್ನು ನಮ್ಮ ಅಜ್ಜವರು ಇವತ್ತು ಆ ನಂದಿನಿಯನ್ನು ತಗೊಂಡು ಬಂದು ಧ್ವಜಾರೋಹಣ ಕಾಲಕ್ಕೆ ತಾವೆಲ್ಲ ಪೂಜಿಸ್ರಿ. ಅರವತ್ಮೂರು ಕೋಟಿ ದೇವತೆಗಳೆಲ್ಲ ಕೂಡ ಇವತ್ತು ಯಾತ್ರಾ ಉದ್ಘಾಟನೆ ಆಯಿತು. ಇಂತಹ ವೀರಶೈವ ಮಹಾಸಭೆ, ವೀರಶೈವ ಮಹಾಸಂಸ್ಥಾನ, ಶಿವಯೋಗ ಮಂದಿರ ಎಲ್ಲೆಲ್ಲಿಯೂ ಕೂಡ ಕುಮಾರೇಶನ ಗೈದಂತಹ ಪವಾಡಗಳು, ಪವಾಡ ಅಲ್ಲ ಕೃತಿಗಳು, ಕೃತಿ ಪುರಾಣ ಅವರು ಅವರೆಲ್ಲ ಬರೆಸ್ಕೊಂಡು ವರ್ಣನೆ ಮಾಡಿಸ್ಕೊಂಡಂಥ ವ್ಯಕ್ತಿಯಲ್ಲ, ಮಹಾಶರಣ ಪೂಜ್ಯನಾದಂಥ ಶಿವಯೋಗಿ ಕುಮಾರೇಶನ ಮಕ್ಕಳಾದಂಥ ನನ್ನನ್ನು ಇವತ್ತ ಈ ಪವಿತ್ರವಾದಂಥ ಧ್ವಜಾರೋಹಣದ ಏನು ನಾನು ಮಾಡಿಸಲ್ಲ, ಅವರೆಲ್ಲ ಅವ್ರ ಪಾದಗಳು, ಅವ್ರ ಹಸ್ತಗಳು, ನನ್ನ ಹಸ್ತ ಅಲ್ಲ, ಅವರ ಪಾದ ಅವ್ರ ಕರುಣೆ ಅಂತ ತಿಳ್ಕೊಂಡು ಇವತ್ತು ಹಾರಿತು ಅಂತ ತಿಳ್ಕೊಂಡು ಸಾರಿ ಬಸವಾದಿ ಪ್ರಮಥರು ಇಂತಹ ಸ್ಥಾನಗಳನ್ನು ವೀರಶೈವ ಮಹಾಸಭೆಯನ್ನು, ವೀರಶೈವ ಮಹಾಧರ್ಮ ಎಲ್ಲಿ ಐತಿ, ಎಂದಿಂದ ಐತಿ, ಈ ವೀರಶೈವ ಧರ್ಮನ ಉದ್ಧಾರ ಮಾಡಕ ಬಂದವರೆಲ್ಲರೂ. ವೀರಶೈವ ಧರ್ಮ ಎಂದು ಪರಮಾತ್ಮ ಹುಟ್ಟ ನೋಡ್ರಿ, ಎಂದು ವಿಶ್ವದಲ್ಲಿ ಲಿಂಗ ಹುಟ್ಟೈತಿ ನೋಡ್ರಿ, ಆ ಲಿಂಗ ಇದ್ದಾಗಲಿಂದ ವೀರಶೈವ ಧರ್ಮ ಐತಿ. ನಾವು ಅಭಿಮಾನಕ್ಕಂತ ಹೇಳಕತ್ತಿಲ್ಲ, ಅದು ಶಾಸ್ತ್ರದವ. ಇಂತಹ ಪವಿತ್ರವಾದಂತಹ ತನ್ನ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಅಖಿಲ ವೀರಶೈವ ಮಹಾಸಭೆಯನ್ನು ಕಟ್ತಾರೆ, ಇಡೀ ಸಮಾಜ ಒಂದು ಮಾಡ್ತಾರೆ. ಈಗ ನಾವು ಅದಕ್ಕೆ ನಮ್ಮ ವೀರಶೈವ ಸಮಾಜಕ್ಕೆ ನಾವು ಲಿಂಗಾಯತರು ಅನ್ಬಹುದು, ಲಿಂಗವಂತ ಅನ್ಬಹುದು. ಇದು ಪರ್ಯಾಯ ಶಬ್ದಗಳು, ಇವೆಲ್ಲ ವಾಡಿಕೆ ಬಳಕೆಯ ಶಬ್ದಗಳು. ಪರಿಶುದ್ಧವಾದಂತಹ ಸುಸಂಸ್ಕೃತ ಶಬ್ದ ಅಂದ್ರೆ ವೀರಶೈವ ಅಂತಕ್ಕಂಥ ಶಬ್ದ. ಅದಕ್ಕೆ ಈಗೆಲ್ಲ ಹಾನಗಲ್ ಕುಮಾರೇಶ ಆ ಅಡಿಯೊಳಗೆ ಎಲ್ಲರನ್ನೂ ಒಂದಾಗಿ ಮಾಡಿ ಅಖಂಡ ನೀವೆಲ್ಲ ನಮ್ಮ ಏನು ಬಾಂಧವರಿದ್ದೀರಿ, ಅಖಂಡ ವೀರಶೈವ ಲಿಂಗಾಯತರು ಅಖಂಡರಾಗ್ರಿ, ಒಂದಾಗ್ಲಿ ಅಂತ ಹತ್ತೊಂಬತ್ತನೇ ಶತಮಾನಕ್ಕಿಂತ ಪೂರ್ವದಲ್ಲಿ ನೀವೆಲ್ಲ ಒಂದಾಗ್ಲಿ ಅಂದ್ರೆ ಚುಕುನ ಚೂರಾಗಿ ಚೂರಾಗಿ ನಿಮ್ಮ ಕಿಮ್ಮತ್ ಹೋಗ್ತದ. ತಮ್ಮ ಮೊಟ್ಟ ಮೊದಲಿಗೆ ಶಿವಮಂದಿರ ಕಟ್ಟಲಿಲ್ಲ, ಮೊಟ್ಟ ಮೊದಲು ಸಮಾಜ ಕಟ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಕಟ್ಟಿ, ಅಪ್ಪ ಇದು ನನ್ನ ಕೇಂದ್ರ, ನಾನು ನಾ ನಾ ಕಟ್ಟಿದ್ರೆ ನಾನು ಅಧ್ಯಕ್ಷ ಆಗ್ತಿದ್ದೆ, ನನ್ನ ಹೆಸರು ಇಟ್ಕೊಳ್ತಿದ್ದೆ, ಕಾಶಿನಾಥ ಸ್ವಾಮಿ ಸಭಾ ಅಂತ ಕೊಡ್ತಿದ್ದೆ. ಪುಣ್ಯಾತ್ಮ ಎಲ್ಲರಿಗೂ ಇಡೀ ಸಮಾಜ ಏನದ ಅವ್ರು ಎಲ್ಲರಿಗೂ ಸಂಬಂಧಪಟ್ಟಂತ ಸಂಸ್ಥೆಯನ್ನು ದೊಡ್ಡ ದೊಡ್ಡ ಪಂಡಿತರು, ದೊಡ್ಡ ದೊಡ್ಡ ತಮ್ಮಂತ ಶ್ರೀಮಂತರು ಕರ್ಕೊಂಡು ಬಂದು ಕಟ್ತಾರೆ. ಅಂತಹದನ್ನ ನಾವೇನು ಮಾಡಕತ್ತೀವಪ್ಪ ಅಂದ್ರೆ ಈಗ ನಾವು ಅಲ್ಪರಾಗಿ ಹೊಂಟಿದೀವಿ. ಹೀಗಾಗಿ ನಮ್ಮ ಅಜ್ಜರ ಭಾರತ ನಾವು ಈಗ ಯಾಕೆ ಪ್ರಸ್ತಾಪ ಮಾಡಿದ್ರೆ ನಮ್ಮ ಮಲ್ಲಿಕಾರ್ಜುನ ಮಹಾ ಸನ್ನಿಧಿ ಒಂದು ಸಮರ್ಥದ ಒಂದು ಶಕ್ತಿ ಅದ. ಚೂರು ಚೂರು ಆಗುವಂತ ಸಮಾಜನ ಕೆಲವರು ಲಿಂಗಾಯತರಿಗೆ, ಕೆಲವು ಪಂಚಮಸಾಲಿ, ಅದಕ್ಕೆ ಪಂಚಮಸಾಲಿಯವ್ರು ನಾವು ಒಬ್ಬನ ನೋಡಿದ್ರೆ ಮತ್ತೆ ಗಾಣಿಗೇರಿಗೆ ಹೋಗ್ಬೇಕು, ಗಾಣಿಗೇರಿ ನಟ ನೋಡಕ್ ಬಣಜಗೇರಿಗೆ ಹೋಗ್ಬೇಕು, ಬಣಜಗೇರಿ ನಟ ನೋಡಕ್ ಇನ್ನೂ ಅನೇಕ ನಮ್ಮ ಲಿಂಗವಂತರು. ಅದಕ್ಕೆ ಕುಮಾರೇಶ್ ಅದು ಯಾವುದೂ ನೋಡಿಲ್ಲ. ಅಖಂಡನ ವೀರಶೈವ ಲಿಂಗಾಯತರ ಪಾದ್ರಿ ಅಖಂಡರಾಗಿ ಇಡೀ ವಿಶ್ವವನ್ನು ಆಳತಕ್ಕಂಥ ತಾಕತ್ ನಿಮ್ಗೆ ಐತಂತ ಸಾರಿದವರೇ ಹಾನಗಲ್ ಕುಮಾರ ಮಹಾ. ಅದನ್ನ ನಾವು ಮರಿಬಾರ್ದು. ಅದನ್ನ ನಾವು ಮರುಕಳಿಸ್ತಂದ್ರೆ ನಾವು ಇಂಡಿಲಿ ನಾವೆಲ್ಲ ಫೇಲ್ ಆಗ್ತೀವಿ, ಚೂರಾಗಿ ಹೋಗಿ ನಮ್ಗೆ ಕಿಮ್ಮತ್ತಿಲ್ಲ. ಉಳಿದೆಲ್ಲಾ ಜಾತಿ ಕಿಮ್ಮತ್ ಬರ್ತದ, ನಮ್ಮ ಹಸಿಗೆಟ್ಟು ಜಾತಿ ಅನ್ನೋದು ಬರ್ತೈತಿ. ಅದಕ್ಕೆ ನೀವು ಬಹಳ ನಮ್ಮೆಲ್ಲ ಸಮಾಜ ಇವತ್ತು ಅವ್ರ ಸನ್ನಿಧಿಯೊಳಗೆ ನಾವು ಒಬ್ಬ ಪಾಮರನಾಗಿ, ಒಬ್ಬ ಸಣ್ಣ ಮಠದ ಮಠಾಧೀಶನಾಗಿ, ಅಜ್ಜ ಪಾದಸೇವಕನಾಗಿ ಒಂದು ಮಾತನ್ನ ಇಟ್ಟಿದ್ದೇನೆ. ಅದನ್ನು ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಸಮ ಅಖಂಡವಾದಂಥ ಕುಮಾರೇಶನ ಮಾತು ಪಾಲಿಸಬೇಕು. ನಾವೆಲ್ಲ ವಿಶ್ವವನ್ನು ಆಳ್ತಕ್ಕಂಥ ಲಿಂಗಾಯತ ಅಂದ್ರೆ ಕರ್ನಾಟಕ, ಕರ್ನಾಟಕದ ಲಿಂಗಾಯತ ಅನ್ನೋದು ಶಬ್ದ ಆಗೇನಿತ್ತಲ್ಲ, ಈಗ ಅದು ಕಳ್ಕೊಳಕತ್ತಿದೀವಿ. ಕಳ್ಕೊಳ್ಳೋದು ಬೇಡ. ನಾವ್ ಯಾರಿಗೂ ಅನ್ಯಾಯ ಮಾಡಿಲ್ಲ. ನಮ್ಮ ಧರ್ಮ ಎಲ್ಲರೂ ಜೋಪಾನ ಮಾಡ್ಕೊಂಡ್ ಬಂದಂತ ಧರ್ಮ. ಉಳಿದವರೆಲ್ಲ ತಂತು ಬೇಕಾದ್ರೆ ನಾವೆಲ್ಲ ವಿಚಾರ ಮಾಡ್ತೀವಿ, ಯಾರನ್ನು ನಾವು ಟೀಕಾನು ಮಾಡಕ್ ಬರಂಗಿಲ್ಲ. ಆದ್ರೆ ನಾವು ನಮ್ಮನ್ನು ಮರೆತು ಪ್ರತಿಯೊಬ್ಬರು ಸೇವಾ ಮಾಡ್ತೀವಿ. ಬಾಗಲಾಗ ತೆರೆದು ಉಣ್ಣೋರೇ ವೀರಶೈವ ಲಿಂಗಾಯತ, ಕದ ಹಾಕೊಂಡು ಉಣ್ಣೋರು ಬೇರೆ. ಅದಕ್ಕೆ ಎಷ್ಟು ಪವಿತ್ರವಾದಂಥ ಈ ಧರ್ಮ, ಈ ಸಮಾಜ ಬಹಳ ಶ್ರೇಷ್ಠವಾದಂಥ ಐತಿ. ನಮ್ಮ ಸಮಾಜ ನಾ ಅಲ್ಲೇ ಜಾತಿ ಅಂತ ಹೇಳಕ್ ಹತ್ತಿಲ್ಲ. ಅನುಭವಿಸಿ ಎಲ್ಲವನ್ನು ಅಧ್ಯಯನ ಮಾಡಿ ನಾನು ನಿಮ್ಮನ್ನು ವರ್ಣನೆ ಮಾಡಿ ಏನೋ ಒಂದು ಮೆಚ್ಚುಗೆ ಮಾಡ್ಕೊಂಡು ಭಾಷಣ ಮೆಚ್ಚಿದ ಇಂಥ ನಾನು ಮೆಚ್ಚುಗೆ ನನಗೆ ಬೇಡಪ್ಪ. ಅವ್ರ ಪಾದ ಸೇವಾ ಸಿಕ್ಕರಾತು. ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಪವಿತ್ರವಾದಂತಹ ರೀತಿಯಲ್ಲಿ ಬಾಳಿದ್ದಾರೆ. ಅವರು ಕೂಡ ನಮ್ಮನ್ನೆಲ್ಲ ಎತ್ಕೊಂಡು ಎತ್ತು ಹಿಡಿದಿದ್ದಾರೆ. ಅದಕ್ಕೋಸ್ಕರ ಎಲ್ಲ ತಾವೆಲ್ಲ ಸಮಾಜ ಸಂತರು ಬಾಂಧವರು ಈ ಈ ಇದು ಪವಿತ್ರವಾದಂತಹ ಧ್ವಜ ಹಾರಿದ ಅಂತರ ಐತೆ. ಈ ಷಟ್ಸ್ಥಲ ಧ್ವಜ ಅಂದ್ರೆ ಇವೆಲ್ಲ ಮೊದಲು ಪಂಚಾಚಾರ, ಅಷ್ಟಾವರಣ ಅದು ತನು ಶುದ್ಧ ಮಾಡ್ತದೆ, ಪಂಚಾಚಾರ ಮನಶುದ್ಧ ಮಾಡ್ತಾವ, ಷಟ್ಸ್ಥಲಗಳು ಆತ್ಮಶುದ್ಧಿ ಮಾಡ್ತಾವ, ಭಾವಶುದ್ಧಿ ಮಾಡ್ತಾವ. ಭಾವದ ಮರೆಯ ಬ್ರಹ್ಮನಾಗಿಪ್ಪ ಅನ್ನುವಂಥ ಯಾವಾಗ ಭಾವ ಪರಿಶುದ್ಧ ದೇವರ ನಾವು ಆಗ್ತೀವಂತ ಷಟ್ಸ್ಥಲ ಧ್ವಜ ಆ ಶಕ್ತಿ ಅಂತ ಅದರೊಳಗೆ ಇನ್ನು ಮುಂದೆ ನಡೀತಕ್ಕಂಥ ಸ್ವಾಮಿ ಮಹಾಯಾತ್ರೆ ಆ ಒಂದು ದೃಷ್ಟಿಯೊಳಗೆ ಆ ಸಿದ್ಧಾಂತದ ಮೇಲೆ ಐದಾರು ದಿವಸ ನಡೀತಕ್ಕಂಥ ಕಾರ್ಯಕ್ರಮ ಬಹಳ ಯಶಸ್ವಿ ರೀತಿಯಿಂದ ನೆರವೇರಲಿ. ಈ ಯಾತ್ರೆ ಜೀವನದ ಯಾತ್ರೆ ಆಗಲಿ, ನಮಗೆಲ್ಲರೂ ಪವಿತ್ರತೆಯನ್ನು ಕೊಡ್ತಕ್ಕಂಥ ಯಾತ್ರೆ ಆಗಲಿ, ಇಡೀ ಸಮಾಜ ಒಂದಾಗುವಂಥ ರೀತಿ ಯಾತ್ರೆ ಆಗಲಿ ಅಂತ ನಾನು ಬಯಸಿ ಪೂಜ್ಯರು ನನ್ನನ್ನು ಬರಮಾಡಿಕೊಂಡು ಮೊದಲೇ ನನಗೆಲ್ಲ ಏನೆಲ್ಲ ಸತ್ಕರಿಸಿದ್ರು, ನಾನು ಅದಕ್ಕೆ ಅರ್ಹನಲ್ಲ, ಆದರೂ ಅವ್ರ ಪ್ರೀತಿ ಬಹಳ ದೊಡ್ಡದು. ಅವ್ರ ಪ್ರೀತಿಯನ್ನು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ತಮ್ಮೆಲ್ಲರ ಸಮಕ್ಷದ ಬಹಳ ಆನಂದದಿಂದ ಭಕ್ತಿಯಿಂದ ಸ್ವೀಕರಿಸಿದ ಅಂತೇಳಿ ತಾವು ಕರೆದಾಗ ತಮ್ಮ ಪಾದ ಸೇವೆ ಮಾಡಕ್ಕೆ ನಾನು ಬರ್ತೀನಿ ಅಂತ ಮತ್ತೊಮ್ಮೆ ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ಅನೇಕ ಮಾತುಗಳು ಅದಾವ. ಮುಂದೆ ನಡೀತಕ್ಕಂಥ ವಚನ ಪ್ರವಚನ ವಚನಗಳನ್ನು ಪ್ರ- ಬಸವಣ್ಣನವರು ಸಾಮಾನ್ಯ ಧರ್ಮ ಹೇಳ್ಯಾರ ಮತ್ತು ವಿಶಿಷ್ಟ ಧರ್ಮ ಹೇಳ್ಯಾರ. ಎಲ್ಲರನ್ನೂ ತುಲನಾತ್ಮಕವಾದಂತಹ ಧರ್ಮದ ಬಗ್ಗೆ ಚರ್ಚೆ ಬಹಳ ಸುಂದರವಾಗಿ ಶಾಸ್ತ್ರೀಯವಾಗಿ ಸಿದ್ಧಾಂತವಾಗಿ ನೆರವೇರಲಿ. ಮುಂದೆ ನಡೀತಕ್ಕಂಥ ಸಂಗೀತ ಪ್ರೋಗ್ರಾಮ್ ಎಲ್ಲವೂ ತಮ್ಮ ಮನಸ್ಸಿಗೆ ಮನಾನಂದ ಆಗಲಿ, ಮನರಂಜನೆ ಅಲ್ಲ, ಮನ ಮಹಾಂತ ಆಗತಕ್ಕಂಥ ಯಾತ್ರೆ ಆಗಲಿ, ಸಮಾಜ ಉತ್ಥಾನಗೊಳ್ತಕ್ಕಂಥ ಯಾತ್ರೆ ಆಗಲಿ, ಇಡೀ ಜಗವನ್ನೇ ಬೆಳೀತಕ್ಕಂಥ ಯಾತ್ರೆ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ ಪೂಜ್ಯರಾದಂಥ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ನನ್ನ ಮೇಲೆ ಇಟ್ಟಂತ ಒಂದು ವಿಶ್ವಾಸ ಅಲ್ಲ, ನನ್ನ ಮೇಲೆ ಇಟ್ಟಂತ ಕೃಪಾ, ಇದೇ ರೀತಿಯಾಗಿ ಅವರು ಕೃಪಾ ನನ್ನ ಮೇಲೆ ಯಾವಾಗಲೂ ಇರಬೇಕಂತ ಪ್ರಾರ್ಥಿಸಿ ಎಲ್ಲ ಪೂಜ್ಯರು ನಮ್ಮ ಆ ಅಪಗಳು ಬಂದಾರೆ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸಿ ಸನ್ಮಾನದಂಥ ಸದ್ಭಕ್ತರು ತಮಗೆಲ್ಲರಿಗೆ ತಾಯಂದ್ರಿಗೆ ನಾನು ವಂದಿಸಿ ಪೂಜ್ಯ ಕುಮಾರೇಶ್ವರ ಧ್ಯಾನಿಸಿ ಎರಡು ಮಾತನ್ನು.
ಆಶೀರ್ವಾದ ಮಾಡಿರುವಂತ ಗೋರಿಗೇರಿ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಕಾಶಿನಾಥ್ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಕೋಟಿ ನಮನ.
ಅದೇ ರೀತಿಯಾಗಿ ದಿನಾಲೂ ಇನ್ನು ಸಾಯಂಕಾಲ ಏಳು ಗಂಟೆಗೆ ಸರಿಯಾಗಿ ಪ್ರವಚನ ಕಾರ್ಯಕ್ರಮ ಇರ್ತದೆ. ಎಲ್ಲ ಭಕ್ತಾದಿಗಳು ಸಾಯಂಕಾಲ ಬಂದು ಅಮೃತ ವಾಣಿಯನ್ನು ಶ್ರವಣ ಮಾಡಬೇಕಂತೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ.